ಕ್ಯಾಪ್ಚರ್ ಮಾಡು.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಹರಿಹರ ಸಾರ್ವಜನಿಕ ವಿನಾಯಕ ಸಂಘದ ವತಿಯಿಂದ ಒಂದು ವಿಭಿನ್ನವಾದ ರೀತಿಯ ಒಂದು ಆ, ಗಣಪತಿ ಹಬ್ಬನ ನಾವು ಆ, ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ನಮ್ಮ ಸಮಿತಿಯವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದಾಗ, ಈ ಸರಿ ನಮ್ಮ ಹರಿಹರೇಶ್ವರನ ಒಂದು ಆ, ಪುಣ್ಯ ಸ್ಥಾನದಲ್ಲಿ ನಾವೆಲ್ಲ ಆ, ನೆಲೆಸಿದ್ದೀವಿ, ನಾವೆಲ್ಲ ಜೀವನ ಮಾಡ್ತಾ ಇದೀವಿ. ಇಲ್ಲಿ ಆ, ಈಗ ಹೊಸ ಪೀಳಿಗೆಗೆ ಏನಿದೆ, ಹರಿಹರೇಶ್ವರನ ಟೋಟಲ್ ಹಿಸ್ಟ್ರಿನೇ ಯಾರಿಗೂ ಗೊತ್ತಿಲ್ಲ. ಅವ್ರು ಯಾವ ಥರ ಬಂದ, ಯಾಕೆ ಹರಿಹರ ಹರಿಹರ ಅಂತ ಹೆಸರು ಬಂತು. ಸೊ ಆ ವಿಚಾರವಾಗಿ ಹರಿಹರದ ಒಂದು ಈಗ ಒಂದು ಹತ್ತು ಇದೇ ಇಪ್ಪತ್ತು ವರ್ಷದ ಕೆಳಗಡೆ ಯಾವ ಥರ ಶೋ ಮಾಡ್ತಿದ್ರಲ್ಲ, ಈ ದೇವ್ರ ಶೋ ಮಾಡ್ತಾ ಇದ್ರು, ಆ ಥರ ಅದೇ ಥರ ಈ ಸರಿ ಹರಿಹರೇಶ್ವರ ಯಾವ ಥರ ಹುಟ್ಟಿದ, ಯಾಕೆ ಹುಟ್ಟಿದ, ಹರಿಹರೇಶ್ ಹರಿಹರದ ಏನು ಹಿನ್ನೆಲೆ, ಈ ರೀತಿಯಾದ ಒಂದು ಶೋ ಮುಖಾಂತರ ನಮ್ಮ ಹರಿಹರ ಜನತೆಗೆ ಒಂದು ಹರಿಹರೇಶ್ವರನ ಉದ್ಭವ ಆಗೋದು ಮೂರ್ತಿ ಥರ ಒಂದು ಶೋ ಮಾಡೋಣ ಅಂತೇಳಿ ನಾವೆಲ್ಲ ತೀರ್ಮಾನಿಸ್ತೀವಿ. ಸೊ ಅದಕ್ಕೆ ಪೂರಕವಾಗಿ ನಮ್ಮ ಆ, ಹರಿಶಂಕರ್ ಭಟ್ರು ಪ್ಲಸ್ ಚಿದಂಬರ ಜೋಯಿಸ್ ಭಟ್ರು ಎಲ್ಲರೂ ಸೇರಿ ಅವರಿಗೆ ಹರಿಹರದ ಒಂದು ಮಾಹಿತಿನ ನೀಡಿದ್ದಾರೆ. ಅದಕ್ಕೆ ಅದ್ರ ಜೊತೆಯಾಗಿ ನಮ್ಮ ಆ, ಹರಿಹರದವರಾದಂಥ ರಾಜು ನವಲೆ ಅವರು ಅದನ್ನ ಆ, ನಿಂತಿದ್ದು ಶೋ ಮಾಡಿಸ್ಕೊಡ್ಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಇದೊಂದು ವಿಮ್- ವಿಭಿನ್ನ ರೀತಿಯ ಒಂದು ಶೋ ಆಗಿರುತ್ತೆ. ಹಾಗಾಗಿ ತಾವೆಲ್ಲ ನಮ್ಮ ಎಲ್ಲರೂ ಹರಿಹರ ನಗರ ಹಾಗೂ ಗ್ರಾಮಾಂತರ ಎಲ್ಲ ಜನತೆಗೆ ಬೆ- ಕೇಳ್ಕೊಳ್ಳೋದೇನೆಂದ್ರೆ, ಇದು ಒಳ್ಳೆ ಶೋ ಆಗಿರುತ್ತೆ. ಬಂದು ನೀವು ಹರಿಹರದ ಬಗ್ಗೆ ಒಂದು ವಿಚಾರ ತಿಳ್ಕೊಂಡು ಹೋಗಿ, ತಾವೆಲ್ಲರೂ ಬಂದು ತನು ಮನೋ ಧನದಿಂದ ಸಹಾಯ ಮಾಡ ಸಹಕಾರ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ಈಗ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಈ ಹರಿಹರ ಸಾರ್ವಜನಿಕ ಅರವತ್ತೆರಡನೇ ವರ್ಷದ ಈ ಒಂದು ಹರಿಹರೇಶ್ವರನ ಐತಿಹಾಸಿಕದ ಆ, ಇತಿಹಾಸದ ಬಗ್ಗೆ ನಮ್ಮ ರವಿಶಂಕರ್ ಶಾಸ್ತ್ರಿ, ಹರಿಶಂಕರ್ ಶಾಸ್ತ್ರಿಗಳು ಪೂರ್ತಿ ವಿವರಣೆಯನ್ನು ನೀಡ್ತಾರೆ. ಆಮೇಲೆ ಹೋದ್ ಸರಿ ಏನು ನಾವು ಚಂದ್ರಯಾನ ಮಾಡಿದ್ವಿ, ಅದನ್ನು ಸ್ಥಳೀಯರಿಗೆ ಕೊಟ್ಟಿದ್ವಿ. ಈ ಸರಿ ಕೂಡ ನಮ್ಮ ರಾಘು ರಾಜು ನವಲೆ ಹಾಗೂ ನಮ್ಮ ರಾಘು ಅವರು ಮಾಡ್ತಿದ್ದಾರೆ ಅಂತೇಳಿ ಇಷ್ಟು ಹೇಳಿ ನಾನು ಹರಿಶಂಕರ್.
ಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾವು ಈ ವರ್ಷ ಹರಿಹರ ಸಾರ್ವಜನಿಕ ಗಣಪತಿಯ ಉತ್ಸವವನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥ ರೀತಿಯಿಂದ ಮಾಡುವಂಥದ್ದಾಗಿದೆ. ಹರಿಹರ ಸ್ಥಳದಲ್ಲಿ ಇರ್ತಕ್ಕಂಥವರಿಗೆ ಹರಿಹರೇಶ್ವರ ಸ್ವಾಮಿಯ ಒಂದು ಯಾವ ರೀತಿಯಾಗಿರ್ತಕ್ಕಂಥ ಅವರ ಅವತಾರ ಆಯಿತು, ಅದರ ಹಿನ್ನೆಲೆ ಏನು, ಅದರ ಪುರಾಣ ಏನು ಎಂಬುವಂಥದ್ದು ಈ ಒಂದು ವಿಶೇಷವಾಗಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಾವು ಸಾರ್ವಜನಿಕ ಗಣಪತಿಯಲ್ಲಿ ನಾವು ಶ್ರೀ ಹರಿಹರೇಶ್ವರ ಒಂದು ಶೋ ಮೂಲಕವಾಗಿ ನಾವು ಜನರಿಗೆ ಎಲ್ಲರೂ ಕೂಡ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ಸಾರ್ವಜನಿಕ ಗಣಪತಿಯ ಸಂಘದಿಂದ ಮಾಡುವಂಥದ್ದಾಗಿದೆ. ಆದ ಕಾರಣ ಹರಿಹರದ ಹಾಗೂ ರಾಜ್ಯ ರಾಷ್ಟ್ರದ ಭಕ್ತ ಮಹಾಶಯರು ಬಂದು ಎಲ್ಲ ರೀತಿಯಾಗಿರ್ತಕ್ಕಂತಹ ಸಹಾಯ ಸಹಕಾರವನ್ನು ನೀಡಿ ಎಲ್ಲರೂ ಕೂಡ ಆ ಹರಿಹರದ ಒಂದು ಇತಿಹಾಸ, ಹರಿಹರ ಕ್ಷೇತ್ರದಲ್ಲಿರ್ತಕ್ಕಂಥ ಹರಿಹರೇಶ್ವರನ ಒಂದು ಇತಿಹಾಸವನ್ನು ಎಲ್ಲರೂ ಕೂಡ ಗಮನಿಸಿ ತಾವು ಕೂಡ ಹರಿಹರೇಶ್ವರನು ಹಾಗೂ ವರಸಿದ್ಧಿವಿನಾಯಕನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಒಂದು ಸವಿನಯ ಪ್ರಾರ್ಥನೆ. ನಮಸ್ಕಾರ.
ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇ ಸಿದ್ಧಿ ವಿನಾಯಕಂ.
ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಾರ್ವಜನಿಕ ವಿನಾಯಕ ಸಂಘದ ವತಿಯಿಂದ ವಿಶೇಷವಾಗಿರ್ತಕ್ಕಂತಹ ಶ್ರೀ ಹರೇಶ್ವರ ಸ್ವಾಮಿಯ ಅವತಾರದ ಒಂದು ಶು ಒಂದು ದೃಶ್ಯವನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ತನುಮನ ಧನದಿಂದ ಸಹಾಯ ಮಾಡಿ ಈ ಯಾವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಸಾರ್ವಜನಿಕರನ್ನ ಕೇಳ್ತಾ ಇದ್ದೇವೆ.
ಎಷ್ಟು ಮೂರ್ತಿ ಎಲ್ಲ ಪೂಜೆಗೆ ಎಷ್ಟು
ಅಂತೇಳಿ ಇವರೇ ಮೇನ್ ಆರ್ಟಿಸ್ಟ್. ನಾವು ಜೊತೆಗೆ ಅದೀವಿ, ಸಹಕಾರ ಮಾಡ್ಕೊಂಡು. ಈಗ ಹರಿಹರೇಶ್ವರ ದೇವ್ರದ್ದೇ ಅಂತ ಹಿಸ್ಟ್ರಿ ಐತಲ್ಲ, ಅದು ಮಾಡ್ತಾ ಇದೇವಿ ಈಗ ಕೆಲಸನ. ವಿತ್ ಮೂರ್ತಿಗಳ ಮುಖಾಂತರ, ಮೂಮೆಂಟ್ ಮುಖಾಂತರ ಮಾಡ್ತಾ ಇದೇವಿ. ಮೂರ್ತಿಗಳು ಎಷ್ಟು ಅದಾವು?
ಮೂರ್ತಿಗಳು ಹನ್ನೊಂದು ಮೂರ್ತಿ ಬರ್ತವೆ.
ಹನ್ನೊಂದು ಮೂರ್ತಿಗಳಿದಾವೆ.
ಬ್ರಹ್ಮ, ವಿಷ್ಣು, ಮಹೇಶ್ವರ, ಋಷಿ ಮುನಿಗಳು, ಆಮೇಲೆ ನಾರದ ನಾರದ ಮುನಿಗಳು, ಗುವಾಸು ಗುವಾಸುರ ಬರುತ್ತೆ, ಹರಿಹರೇಶ್ವರ, ಗಣಪತಿ, ಇವೆಲ್ಲ ಸೇರಿ ಒಂದು ಶೋ ಮಾಡ್ತಾ ಇದೀವಿ ನಾವೆಲ್ಲ.
ಹ್ಮ್ ಗುಹಾಸುರ.
ಎಷ್ಟು ನಿಮಿಷ ಎಷ್ಟು ಆಗುತ್ತೆ?
ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಆಗುತ್ತೆ ಅದು, ಭಾಳ ಅಂತ ಇರಲ್ಲ.
ಅಂದ್ರೆ ಅದೇ ರೀತಿ ಏನಾರ ಕಲೆ ಇದು ಮಾಡ್ತೀರಾ? ಈ ಐಶ್ ಈಗ ಹರಿಹರೇಶ್ವರ
ಹ್ಮ್ ಈ ನಾವು ಕಲಿ
ಈಗ ದ್ವಾರ ಬಾಗ್ಲು ಅದು ಬರೋದ್
ಟೆಂಪಲ್ ಹೆಂಗಿದೆ ಅಲ್ಲ,
ಹಾ, ಇಲ್ಲಿ ಗರ್ಭಗುಡಿಯಿಂದ ದ್ವಾರ ಬಾಗಿಲು ಏನ್ ಏನಿದೆ ಅಲ್ಲ, ಅದೇ ತರಾನೇ ಮಾಡ್ತಾ ಇದೀವಿ ನಾವು ಗರ್ಭಗುಡಿಯಲ್ಲಿ.
ದ್ವಾರ ಬಾಗ್ಲು ಹರೀಶ
ಹ್ಮ್ ಆ ಪ್ರ- ಆ ಪ್ರಯತ್ನ ಮಾಡ್ತಾ ಇದೀವಿ.
ಆಮೇಲೆ ಹಾ ಆತ್ ಮಾಡ್ತಾ ಇದೀವಿ. ಆಮೇಲೆ ಮೂಮೆಂಟಿಂಗ್ ಇದೆ ಗಣಪತಿ ಎಲ್ಲ,
ಫ್ರಂಟ್ ಎಲಿವೇಶನ್
ಹ್ಮ್
ಆ ಹರಿಹರೇಶ್ವರ ಮುಂದೆ ಬರೋ ತರ ಇದೆ, ಮೂಮೆಂಟಿಂಗ್ ತಿರ್ಗೋದಿದೆ ಎಲ್ಲ ತರ, ಆ ತರ
ಹರಿಹರೇಶ್ವರ.
ಅಂದ್ರೆ ಈ ಬರೇ ಹರಿಹರೇಶ್ವರನ ವಿಗ್ರಹ ಅಷ್ಟೇ ತೋರಿಸ್ತೀರಾ ಅಥವಾ ಈ ಕ- ಹೊರಗಡೆ ಇರ್ತಕ್ಕ?
ಎಲ್ಲ. ಹರೀಶ್ವರ ಆ ವಿಗ್ರಹ, ಹರಿಹರೇಶ್ವರ ವಿಗ್ರಹನೂ ಇದೆ, ಜೊತೆ ಗಣಪತಿನೂ ಇರೋದು.
ಹಾ
ಎಂಟ್ರೆನ್ಸ್ ಬಾಗಿಲು ಮಾತ್ರ, ಈ ಕಂಬಗಳೆಲ್ಲ ಮಾಡಕ್ ಟೈಮ್ ಇಲ್ಲ, ಹಂಗಾಗಿ
ಹಾ ಹಾ
ಜಾಗ ಇಲ್ಲ ಅಷ್ಟೇ
ಎಂಟ್ರೆನ್ಸ್ ಬಾಗಿಲು ಮಾಡ್ತಾ ಇದೀವಿ ನಾವು.
ಅದನ್ನ ಕೇಳಿದೆ. ಹಾ,
ಎಂಟ್ರೆನ್ಸ್ ಗರ್ಭಗುಡಿ
ಗರ್ಭಗುಡಿ ಅಷ್ಟೇ.
ಗರ್ಭಗುಡಿಯಿಂದ ಒಳಗಡೆ.
ಹಾ ಮಾಡ್ತಾ ಇದ್ದೀವಿ.
ಹಾ, ಅಂದ್ರೆ ಆ ಆ ಟೈಮಲ್ಲಿ ನೀವು ಆ ಸಂಜೆ ಮೇಲೆ ಪ- ಸಾರ್ವಜನಿಕರಿಗೆ
ಆ, ಸಾಯಂಕಾಲ ಆರು ಗಂಟೆಯಿಂದ ಶುರು
ವೀಕ್ಷಣೆ ಮಾಡಿ.
ಹ್ಮ್ ಸರಿ.
ವೀಕ್ಷಿಸ್ತೀವಿ.
ಸಂತೋಷ್ ಅಂತಂದೇಳಿ ಶ್ರೀ ಸಾರ್ವಜನಿಕ ವಿನಾಯಕ ಸಂಘದ ಅರವತ್ತೆರಡನೇ ವರ್ಷದ ವಿನಾಯಕ ಮಹೋತ್ಸವದ ಕಾರ್ಯಕ್ರಮದ ಕಾರ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಕೆರೆಯ ಕಾರ್ಯದರ್ಶಿ.
ಅಧ್ಯಕ್ಷರಾದಂಥ ನಮ್ಮ ಕೆ ಜಿ ಸಿದ್ದೇಶ್ ಅವರು, ಖಜಾಂಚಿಯಾಗಿ ನಮ್ಮ ಮಂಜುನಾಥ್ ಅವರಿದ್ದಾರೆ. ಈ ಬಾರಿ ಅರವತ್ತೆರಡನೇ ಬಾರಿ ಅರವತ್ತೆರಡನೇ ವರ್ಷದ ಶ್ರೀ ಸಾರ್ವಜನಿಕ ವಿನಾಯಕ ಸಂಘದಲ್ಲಿ ವಿಶೇಷತೆ ಏನಪ್ಪಾ ಅಂತಂದು ಹೇಳಿದ್ರೆ, ಹೋದ್ ಸರಿ ಅಂತರ್ಕು ವಿಶ್ ಇಸ್ರೋ ಪ್ರಾಜೆಕ್ಟ್ನ ಮಾಡಿದ್ವಿ. ಅದನ್ನ ಒಂದು ಸ್ವಲ್ಪ ಜನಗಳಿಗೆ ಒಂದು ಅದರ ಮಾದರಿ ರೀತಿಯಲ್ಲಿ ತಿಳಿಸಿಕೊಡೋ ಅಂಥದ್ದನ್ನ ಪ್ರಯತ್ನ ಪಟ್ಟಿದ್ವಿ. ಈಗ ಈ ವರ್ಷ ಏನ್ ಮಾಡ್ಬೇಕಂದ್ರೆ, ಹರಿಹರ ದೇವ್ ಹರಿಹರದಲ್ಲಿರ್ತಕ್ಕಂಥ ಐತಿಹಾಸಿಕವಾದಂತಹ ದೇವಸ್ಥಾನ ಶ್ರೀ ಹರಿಹರೇಶ್ವರ ದೇವಸ್ಥಾನ, ಇದ್ರ ಹಿನ್ನೆಲೆ ಏನು, ಈ ದೇವಸ್ಥಾನಕ್ಕೆ ಏನು ಪೌರಾಣಿಕವಾದಂತಹ ಹಿನ್ನೆಲೆ ಇದೆ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಅನ್ನೋದು ನಮಗೆ ಒಂದು ಸ್ವಲ್ಪ ಹಂಗೆ ಮಾಹಿತಿ ಬಂತು. ಸೊ ಆ ಆಧಾರವಾಗಿ ಇಟ್ಕೊಂಡು ಇದನ್ನ ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ವರ್ಷ ಈ ಪ್ರಯತ್ನ ಮಾಡ್ತದೆ. ಈ ಈ ಹಿನ್ನೆಲೆ ಹರಿಹರೇಶ್ವರ ದೇವಸ್ಥಾನದ ಹಿನ್ನೆಲೆಯನ್ನು ಒಂದು ಹದಿನೈದು ನಿಮಿಷಗಳ ಕಾಲ ನಾವು ಈ ಪ್ರದರ್ಶನವನ್ನು ಮಾಡ್ತದೇವೆ. ಅಂದರೆ ಹಳೆ ದೇವರು ಅದು ಎಲ್ಲ ಇರುತ್ತೆ ಅದರಲ್ಲಿ, ಆ ಥರ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಅದಕ್ಕೆ ರಾಜು ನವಲಿ ಅವರು ಮತ್ತು ರಾಘವ್ ಅವರು ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನಾವು ಪ್ರತಿ ಸರಿ ಅಂತಲೂ ಈ ಸರಿನೂ ಕೂಡ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ನಾವು ಮಾನ್ಯತೆಯನ್ನು ನೀಡ್ತಾ ಇದ್ದೀವಿ. ಅದು ನಮ್ಮ ಶ್ರೀನಿವಾಸ್ ಸರ್ ಅವರ ಒಂದು ಇದು, ಅದು ಕಾನ್ಸೆಪ್ಟು. ಏನು ಕೊಟ್ರು ನಾವು ನೇ ಸ್ಥಳೀಯವಾಗಿ ಇರ್ತಕ್ಕಂಥವ್ರನ್ನ ನಾವು ಬೆಳೆಸ್ಬೇಕು ಅನ್ನೋ ಒಂದು ಭಾವನೆಯಲ್ಲಿ. ಹಾಗೆ ಈ ಪ್ರದರ್ಶನ ಪ್ರತಿದಿನ ಸಂಜೆ ಆರರಿಂದ ಸ್ಟಾರ್ಟ್ ಆಗ್ತೈತಿ, ಹತ್ತು ಗಂಟೆವರೆಗೂ, ಒಂಬತ್ತುವರೆವರೆಗೂ ಇರುತ್ತೆ, ಹತ್ತು ಗಂಟೆವರೆಗೂ ಇರುತ್ತೆ. ಪ್ರತಿದಿನ ಸಂಜೆ ಎಲ್ಲ ಸಾರ್ವಜನಿಕರು ಬಂದು ಈ ಪ್ರದರ್ಶನವನ್ನು ವೀಕ್ಷಿಸಿ ಹರಿಹರದ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕಂತಂದು ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರಲ್ಲಿ ಕೇಳ್ಕೊತೀವಿ. ಹಾಗೆ ಈ ಈ ವರ್ಷದ ಗಣೇಶ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು ಪ್ರತಿ ವರ್ಷದಂತೆ ಈ ಸರಿನೂ ಕೂಡ ತನು ಮನ ಧನದೊಂದಿಗೆ ಸಹಕರಿಸಿ ಈ ಸಮಿತಿಗೆ ಆಶೀರ್ವಾದಿಸ್ಬೇಕಂತ.